ಎಲ್ಲಿದ್ದೀ ಈಗ? ಒಂದೇ ಒಂದು ನಿಮಿಷ ಹಂಗೆ ಇರು, ಹಾಕ್ತೀನಿ ಲೈನ್ಗೆ.
ಮಾತುಗಳಿಗೆ ವೇಟ್ ಮಾಡ್ಬಿಟ್ಟು ಮನುಷ್ಯರ ಹತ್ರ ಇದ್ ಮಾಡ್ತಾರೆ. ಅದೇ ಎಲೆಕ್ಷನ್ ಆದ್ಮೇಲೆ ಮನೆ ಮುಂದೆ ಬರಲ್ಲ ಅವ್ರು.
3 ದಿವಸ ಬರ್ತಾರೆ, ಗೆದ್ಮೇಲೆ ನೀವ್ ಯಾರು?
ಈ ಸತಿ ಓಟ್ ಕಳಕ್ ಬರ್ಬೇಕು ಯಾರಾದ್ರೂ ಅವ್ರಿಗೆ ಐತಿ.
ಇವ್ರು ಬಂದ್ರೆ? ಇವ್ರು ಬಂದ್ರೆ?
ನಾವು ಮಾಡ್ತೀವಿ, ಸಹಾಯ ಮಾಡಿ ಅವ್ರಿಗೆ ಯಾವತ್ತೂ ನಾವು ಮೋಸ ಮಾಡಲ್ಲ.
ಇಲ್ಲಿರೋ ಓಟೆಲ್ಲ ಸಾರ್ಗೆ.
ಸರ್, ಓಟು ಸಾರ್ ಬಂದು ಕೇಳಿದ್ರೆ ನಾವು ಮೋಸ ಮಾಡಲ್ಲ. ಬೇಕಾದ್ರೆ ಅವ್ರಿಗೆ ಹಾಕಿ ನಾವು ಗೆಲ್ಲಿಸ್ತೀವಿ.
ಇಲ್ಲಿರೋ ಹೋಟೆಲ್ ಸಾರ್ಗೆ ಸಾರ್ನೆ ಗೆಲ್ಲಿಸ್ತೀವಿ ಬೇಕಾದ್ರೆ.
ಸಾರ್ಗೆ.
ನಮ್ ಏರಿಯಾಗೆ ನಿಂತ್ಕೊಳ್ಳಿ.
ಎಲ್ಲ ಗೆಲ್ದಿರೇನೆ ಇಷ್ಟು ಮಾಡಿದ್ರೆ, ಇನ್ನು ಗೆದ್ರೆ ಎಷ್ಟು ಮಾಡ್ತಾರೆ?
ನಾಳೆ ನಿನ್ನೆ ಹೋಗಿ ನಿಮ್ಗೆ ಈ ಲೇಔಟ್ದು ಕ್ಲಿಯರ್ ಇದೆ, PIDಗಳೆಲ್ಲ ಕ್ಲಿಯರ್ ಇದೆ. ಆ ಲೇಔಟ್ದು ಸ್ವಲ್ಪ ಕ್ಲಿಯರ್ ಇಲ್ಲ. ಲೇಔಟ್ದು ಯಾವುದು PIDಗೆ PID ಬರ್ತಾ ಇಲ್ಲ. ಕಾರಣ ಏನು ಅಂತೇಳಿ, ಹಿಂದೆ ಯಾರು ಅಧಿಕಾರಿ ಕೇಸ್ ವರ್ಕರ್ ಆಗಿದ್ರು, ಅವರು ಇಲ್ಲಿ ಕೆಲಸ ಇಲ್ಲಿಂದ ಟ್ರಾನ್ಸ್ಫರ್ ಆದಾಗ ಯಾರಿಗೆ ಹಸ್ತಾಂತರ ಮಾಡೋಗಿದ್ದಾರೆ, ಆ ಚಾರ್ಜ್ ಲಿಸ್ಟ್ ಎಲ್ಲ ತೆಗೆಯೋದಕ್ಕೆ ಹೇಳಿದ್ದೀನಿ. ಫಲಾನುಭವಿಗಳ ಲೀಸ್ಟು ತೆಗೆಯೋದಕ್ಕೆ ಹೇಳಿದ್ದೀನಿ. ಕೂಡಲೇ ಒಂದು 3-4 ದಿನದಲ್ಲಿ ಆ ಲೀಸ್ಟ್ ಎಲ್ಲ ನಾನು ತಗೊತೀನಿ. ಆದಷ್ಟು ಒಳ್ಳೆ ರಸ್ತೆ ಒಳ್ಳೆ ಚರಂಡಿಗಳೆಲ್ಲ ಆಗುವಂಥದ್ದನ್ನ, ಜೊತೆಗೆ ಲೈಟ್ಗಳು ಕಲ್ಪಿಸುವಂಥದ್ದನ್ನ ನಾನು ಮಾಡೇ ಮಾಡಿಸ್ಕೊಡ್ತೀನಿ. ನನ್ನ ಪ್ರಯತ್ನ ಅಂತೂ ಮಾಡ್ತೀನಿ.
ಬಡಾವಣೆಯಲ್ಲಿ ತುಂಬ ಮೂಲಭೂತ ಸೌಕರ್ಯಗಳ ಕೊರತೆ ಇದೆ. ಅದರಲ್ಲಿ ಈಗ ಪ್ರಾಯೋಗಿಕವಾಗಿ ನೀವು ಏನು ಬೇಲಿ ಗಿಡಗಳು ಮತ್ತು ನೆಕ್ಸ್ಟ್ ಕಸ ಕಡ್ಡಿನ ಕ್ಲೀನ್ ಮಾಡಿಸುವಂಥ ಒಂದು ಪ್ರಯತ್ನಕ್ಕೆ ಇದು ಮಾಡ್ತಾ ಇದ್ದಾರೆ. ಮತ್ತು ಬಡಾವಣೆಯ ನಿವಾಸಿಗಳು ತುಂಬ ಶ್ಲಾಘನೀಯ ವ್ಯಕ್ತಪಡಿಸ್ತಾ ಇದ್ದಾರೆ. ಏನು ಹೇಳ್ತೀರಾ ಮತ್ತು ಮುಂದಿನ ಕೆಲಸಗಳ ಯಾವ ರೀತಿ ಚಾಲೆಂಜಿಗೆ ತಗೊತಾ ಇದ್ದೀರಿ?
ಸರ್, ಇದು 23 ವರ್ಷ ಆಗಿದೆ ಬಡಾವಣೆಯಾಗಿ. ಆದರೆ ಮೂಲಭೂತ ಸೌಕರ್ಯ ತುಂಬ ಕಡಿಮೆ ಇದೆ. ಕಾರಣ, ಒಂದು ನೀರಿನ ವ್ಯವಸ್ಥೆ ಒಂದು ಬಿಟ್ಟರೆ ಇಲ್ಲಿ ಕಂಬಗಳ ವ್ಯವಸ್ಥೆ ಅವರೇ ಮಾಡ್ಕೊಂಡಿದ್ದಾರೆ. ಇನ್ನು ಹಲವಾರು ಕಂಬಗಳಲ್ಲಿ ಲೈಟ್ಗಳಿಲ್ಲ, ಓಡಾಡಲಿಕ್ಕೆ ತುಂಬ ತೊಂದರೆ ಆಗ್ತಾಯಿದೆ ಅಂಥೇಳಿ ಬಹಳಷ್ಟು ದೂರುಗಳು ಮೊನ್ನೆ. ಆದರೆ ರಸ್ತೆಗಳು ಅಂತೇಳಿ ಇದು ರಸ್ತೆ, ಇದು ರಸ್ತೆ ಅಂತೇಳಿ ಹೇಳಿದಾಗ ಕೂಡಲೇ ನನಗೆ ಭಾಳ ಹಿಂದಿನ ದಿನಗಳು ನೆನಪಾಯಿತು. ನಾವು ಕಾಡಿಗೆ ಹೋಗ್ತಾ ಇದ್ವಿ ಶಾಲೆಗಳ ರಜೆ ಇದ್ದಾಗ. ಅಂಥ ಒಂದು ಕಾಡಿಗೆ ಹೋಗಿ ಸೌದೆ ಹೊಡ್ಕೊಂಡು ಬರೋವಂಥದ್ದನ್ನು ರೂಢಿ ಇತ್ತು. ಅಂಥದ್ದು ನೆನಪಾಯಿತು. ಈ ನಗರ ಭಾಗಕ್ಕೆ ಸೇರಿರ್ತಕ್ಕಂಥ 14ನೇ ವಾರ್ಡಲ್ಲಿ ಈ ರೀತಿ ದಟ್ಟವಾಗಿ ರಸ್ತೆಯಲ್ಲಿ ಗಿಡಗಂಟೆಗಳು ಬೆಳೆದಿದೆ, ಯಾಕೆ ನಾವು ಸ್ವಚ್ಛ ಮಾಡಿಕೊಡ್ಬಾರ್ದು? ತಾತ್ಕಾಲಿಕವಾಗಿ ಅವರ ರಸ್ತೆನ ಯಾಕೆ ನಾವು ಮಾಡಿಕೊಡ್ಬಾರ್ದು? ನಮ್ಮ ಕೈಯಲ್ಲಿ ಆಗುತ್ತಲ್ಲ, ಮಾಡಿಕೊಡ್ಬೇಕಲ್ಲ ಅಂತೇಳಿ ಕೂಡಲೇ ಕಮಿಷ್ನರ್ ಅವರಿಗೆ, ನಮ್ಮ ಅಧ್ಯಕ್ಷರು ಗಜೇಂದ್ರ ಅವರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ ಇವರು ವಿಷಯ ಮುಟ್ಟಿಸಿದ ಕೂಡಲೇ ಅವರು ಕೂಡಲೇ ಎಚ್ಚೆತ್ಕೊಂಡು ಸತತವಾಗಿ 2 ದಿನಗಳಿಂದ 14ನೇ ವಾರ್ಡನ ಈ ಆಶ್ರಯ ಬಡಾವಣೆಯಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ನಾನು ಇದೇ ರೀತಿ ಒಳ್ಳೆ ಕೆಲಸಗಳು ಮಾಡಬೇಕು ಅಂತೇಳಿ ಸಂಕಲ್ಪ ಇಟ್ಕೊಂಡು ಬಂದಿದ್ದೀವಿ ಕೂಡ. ನಮ್ಮ ಅವಧಿ ಎಷ್ಟಿರುತ್ತೋ ಅಷ್ಟು ದಿನಗಳು ಕೂಡ ನಾವು ಪ್ರಾಮಾಣಿಕವಾಗಿ ನಗರದ ಜನತೆಗೆ ಮೂಲಭೂತ ಸೌಕರ್ಯಗಳ ವಿಚಾರದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಬೇಕಂತೇಳಿ ಸಂಕಲ್ಪ ತಗೊಂಡಿದ್ದೀವಿ. ಪ್ರಾಮಾಣಿಕವಾಗಿ ಮಾಡ್ತೀವಿ ಸರ್.
ಹೆಸರಿಗೆ ತಕ್ಕಂತೆ ಆಶ್ರಯ ಆಗ್ತಾ ಇದ್ದೀರಲ್ವ?
ಅದರ ಜೊತೆಗೆ ಸರ್, ಇಲ್ಲಿ ನಿವಾಸಿಗಳು ನಿಜವಾಗ್ಲೂ ಮನುಷ್ಯರು ಅಂತೇಳಿ ಹಿಂದೆಯಿಂದ ಯಾಕೆ ಗುರುತಿಸಿಲ್ಲ ಅಂತೇಳಿ ನಮಗೆ ನೋವಾಯಿತು. ಕಾರಣ, ಯಾವುದೇ ರೀತಿ ಸೌಕರ್ಯ ಇರಲಿಲ್ಲ. ಇಂಥ ಒಂದು ಸೌಕರ್ಯನ ನಾವು ದಿನದಿಂದ ದಿನಕ್ಕೆ ಅಭಿವೃದ್ಧಿ ಅನ್ನೋದು ಒಂದೇ ದಿನಕ್ಕೆ ಮುಗಿಯಲ್ಲ ಸರ್. ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಮಾಡಿಕೊಂಡು ಹೋದಲ್ಲಿ ಮಾತ್ರ ನಾವು ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅಂಥದ್ರಲ್ಲಿ ಇದು ತಾತ್ಕಾಲಿಕವಾಗಿ ಅವರು ಓಡಾಡಲಿಕ್ಕೆ, ರಸ್ತೆಗಳಲ್ಲಿ ವೆಹಿಕಲ್ ಓಡಾಡೋದಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇನ್ನು ಲೈಟ್ಗಳು ವ್ಯವಸ್ಥೆ ಮಾಡಿಕೊಡ್ಬೇಕು, ಅದನ್ನು ಕೂಡ ಮಾಡಿಕೊಡ್ತೀವಿ. ನಮ್ಮ ನಗರಸಭಾ ಸದಸ್ಯರು ದೀಪಕ್ ಅವರು ಕೂಡ ಈ ವಿಚಾರವಾಗಿ ಒಂದು 3-4 ದಿನದ ಹಿಂದೆನೂ ಕೂಡ ನಮ್ಮ ಪೌರಾಯುಕ್ತರ ಹತ್ರ, ಅಸಿಸ್ಟೆಂಟ್ ಇಂಜಿನಿಯರ್ ಹತ್ರ ವಿಷಯ ಮುಟ್ಟಿಸಿದ್ರು. ಅದೇ ರೀತಿ ನಾನು ಯಾವುದೋ ಒಂದು ಕಾರಣಕ್ಕೆ ಒಂದು ಸೈಟ್ ಅದಲು ಬದಲಿಗೆ ಬಂದಾಗ ಈ ಒಂದು ವಿಷಯನ ನಮಗೆ ಕಂಡು ಬಂದಿದ್ದನ್ನು ನಾನು ಎಚ್ಚೆತ್ಕೊಂಡು ನನ್ನ ಕೈಯಲ್ಲಾಗಿದ್ದನ್ನು ನಮ್ಮ ಅಧ್ಯಕ್ಷರು, ನಾನು, ಕಮಿಷನರ್ ಅವರು ಕೂಡಲೇ ಸ್ಪಂದಿಸಿದ್ದೀವಿ. ಇಂಥ ಒಂದು ಕೆಲಸನ ಮಾಡೋದಕ್ಕೆ ಅವಕಾಶ ಆಗಿದೆ.
ಇವರಿಗೆಲ್ಲ ಒಳ್ಳೇದಾಗುತ್ತೆ ಸರ್.
ಸರ್, ಇದನ್ನು ಒಂದು ಸುಂದರ ಬಡಾವಣೆಯನ್ನಾಗಿ ರೂಪುಗೊಳ್ಳಬೇಕಂತಂದರೆ ಇನ್ನೂ ಹೆಚ್ಚಿನ ಅನುದಾನ ಬೇಕು. ನೀವು ಶಾಸಕರ ಒಂದು ಸಹಕಾರ ತಗೊಂತೀರಾ, ಸಂಸದರ ಸಹಕಾರ ತಗೊಂತೀರಾ? ಈ ಎಷ್ಟು ರೀತಿಯ ಒಂದು ಬಡ್ಜೆಟ್ ಬೇಕಾಗುತ್ತೆ ಸರ್ ಇದಕ್ಕೆ?
ಸರ್, ಇಲ್ಲಿ ರಸ್ತೆಗಳು ಮಾಡೋದಕ್ಕೆ ಜೊತೆಗೆ 245 ಸರ್ವೆ ನಂಬರ್ ಇದು. ಇದು ಒಂದು ನಕ್ಷೆನೂ ಇದೆ. ಜೊತೆಗೆ ಈ ಬಡಾವಣೆಗೆ PID ಎಲ್ಲ ಇದೆ. ಇದ್ರ ಪಕ್ಕದಲ್ಲಿರ್ತಕ್ಕಂಥ 243 ಬಡಾವಣೆಗೆ ಒಂದು ಕಡತ ಮಾಸ್ಟರ್, ಆ ಕಡತನೇ ಕರೆಕ್ಟಾಗಿ ಹಸ್ತಾಂತರ ಮಾಡಿ ಹೋಗಿಲ್ಲ ಹಿಂದೆ ಇದ್ದ ಕೇಸ್ ವರ್ಕರ್ ಅಂತೇಳಿ ನಮಗೆ ಮಾಹಿತಿ ಇದೆ. ಆದ್ದರಿಂದ ನಿನ್ನೆನೇ ಅದರ ಸಂಬಂಧಪಟ್ಟ ಅಧಿಕಾರಿನ ಕರೆಸಿ ಕೇಳಿದ್ದೀನಿ, ನಿನಗೆ ಯಾರು ಚಾರ್ಜ್ ಕೊಟ್ಟಿದ್ದಾರೆ ಆ ಚಾರ್ಜ್ ಲೀಸ್ಟ್ ಎತ್ಕೊಂಡು ಬಾ, ಫಲಾನುಭವಿ ಲೀಸ್ಟ್ ತಗೊಂಡು ಬಾ ಅಂತ ಹೇಳಿದ್ದೀನಿ. ಅದೇ ರೀತಿ ನಿನ್ನ ಹಿಂದೆ ಯಾರಿದ್ರು ಅಂದ. ಆ ರೀತಿ ಮಂಜುನಾಥ್ ಅವರು ಕೇಸ್ ವರ್ಕರ್ ಆಗಿದ್ದರು. ಅನ್ಸಿ ಅಮ್ಮಕ್ಕ ಫೀಲ್ಡಲ್ಲಿ ಇಲ್ಲಿ ಸೈಟ್ಗಳು ವಿತರಣೆ ಮಾಡಿರೋದು. ಅವರ ಅವಧಿಯಲ್ಲಿ ಮಂಜುನಾಥ್ ಅನ್ನೋರಿದ್ದರು. ಅವರಾದಮೇಲೆ ಇನ್ನು ಯಾರ್ಯಾರು ಬದಲಾಗಿದ್ದಾರೆ ಅವರುಗಳೆಲ್ಲ ಅವ್ರಿಗೆ ಚಾರ್ಜ್ ಲಿಸ್ಟ್ ಕೊಡೋವಂಥ ಟೈಮಲ್ಲಿ ಮೂಲ ಕಡತ ಕೊಟ್ಟೋಗಿದ್ದಾರಾ ಇಲ್ವಾ ಅಂತೇಳಿ ನಾವು ಅದನ್ನೆಲ್ಲ ಕೇಳಿದ್ದೀನಿ. ಕೂಡಲೇ ಒಂದು 2-3 ದಿನದಲ್ಲಿ ನನಗೆ ಆ ಕಡತ ಎಲ್ಲ ಬರಬೇಕಂತ ಹೇಳಿದ್ದೀನಿ. ಇಲ್ಲ ಅಂತ ಹೇಳಿದ್ರೆ ಆ ಮೂಲ ಕಡತ ಹೋಗ್ದಿರೋ ಅಂಥ ಅಧಿಕಾರಿ ಯಾರೇ ಆಗಿರಲಿ, ನಾನು ಅವ್ರ ಮೇಲಧಿಕಾರಿಗೆ ದೂರು ಕೊಡುವಂಥದ್ದನ್ನು, ಜೊತೆಗೆ ಅದನ್ನು ತನಿಖೆಗೆ ಗುರುಪಡಿಸುವಂಥದ್ದನ್ನು ಮಾಡ್ತೀನಿ.